ಹಾಯ್, ಹಲೋ, ಅಸ್ಸಲಾಮು ಅಲೈಕುಮ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತು ನಾನು ಒಂದು ರೆಸಿಪಿಯನ್ನ ಮಾಡ್ತಾ ಇದ್ದೀನಿ. ಅದು ಮಾಡ್ತಾ ಇರೋದು ನಾನು ಬಿರಿಯಾನಿ ಮಾಡ್ತಾ ಇದ್ದೀನಿ. ಅದರಲ್ಲಿ ಏನಪ್ಪ ಸ್ಪೆಷಲ್ಲು, ಬಿರಿಯಾನಿ ಮಾಡೋದ್ರಲ್ಲಿ ಏನು ಸ್ಪೆಷಲ್ಲು ಅಂತ ನೀವು ಕೇಳ್ಬೋದು. ಬಿರಿಯಾನಿ ಯಾರಿಗೂ ಸ್ಪೆಷಲ್ ಅಲ್ಲ, ಏನು ವಿಶೇಷನೂ ಇಲ್ಲ, ಆರಾಮಾಗಿ ಮಾಡ್ಕೋಬೋದು. ಆದ್ರೆ ನಾನು ಮಾಡುವಂತ ರೀತಿ ಸ್ಪೆಷಲ್ ಇದೆ, ಮತ್ತೆ ಅದು ಯಾರಿಗೋಸ್ಕರ ಮಾಡ್ತಿದ್ದೀನಿ ಅದು ಕೂಡ ಸ್ಪೆಷಲ್. ನಾನಿವತ್ತು ಮಾಡ್ತಾ ಇರೋ ಅಂತ ಬಿರಿಯಾನಿ ನನ್ನ ಮಗಳಿಗೋಸ್ಕರ ಮಾಡ್ತಾ ಇದ್ದೀನಿ. ಬರೀ ಅವಳಿಗೆ ಮಾತ್ರ ಆಗ್ಬೇಕು, ಅಷ್ಟ್ರ ಮಟ್ಟಿಗೆ ನಾನು ಮಾಡ್ತಾ ಇರೋದು. ಅವಳಿಗೆ ಒಬ್ಳಿಗೆ ಆಗೋ ತರ ನಾನು ಬಿರಿಯಾನಿ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಏನೇನು ತಗೊಂಡಿದ್ದೀನಿ ಮತ್ತೆ ಯಾವ ಮಾತ್ರದಲ್ಲಿ ತಗೊಂಡಿದ್ದೀನಿ, ತಗೊಂಡಿರೋಂಥ ವಸ್ತುಗಳೆಲ್ಲ ಏನೇನಿದೆ ಅದೆಲ್ಲ ನಿಮ್ಗೂ ಕೂಡ ತೋರಿಸ್ತೀನಿ. ನಾನು ಯಾವ ರೀತಿಯಿಂದ ಮಾಡ್ತೀನಿ ಅಂತ ಕೂಡ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಯಾರೆಲ್ಲ ಹೊಸಬ್ರಿದ್ದೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಕಮೆಂಟಲ್ಲಿ ತಿಳಿಸಿ ನಿಮಗೆ ಈ ಬಿರಿಯಾನಿ ಬಗ್ಗೆ ಏನ್ ಅನ್ನಿಸ್ತು ಅಂತ ಹೇಳಿ. ನಾನು ನಮ್ಮ ಮನೇಲಿ ಚಿಕನ್ ಸಾಂಬಾರ್ ಮಾಡಿದ್ದೆ, ಅವಳಿಗೆ ಎಸ್ಪೆಷಲಿ ನಾನು ಬಿರಿಯಾನಿ ಮಾಡ್ತಾ ಇದ್ದೀನಿ ಇವಳು ಒಬ್ಳಿಗೋಸ್ಕರ. ಅದಕ್ಕೋಸ್ಕರ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಇವಳಿಗೆ ತಗೊಂಡೆ ನಾನು ಬಿರಿಯಾನಿ ಮಾಡ್ಬೇಕು. ಇವಳಿಗೆ ಬಿರಿಯಾನಿ ಅಂದ್ರೆ ತುಂಬಾ ಇಷ್ಟಪಡ್ತಾಳೆ. ಆದ್ರೆ ನಾವು ಮಾಡುವಂತ ಬಿರಿಯಾನಿ ಇವಳಿಗೆ ತಿನ್ಸಕ್ ಆಗೋದಿಲ್ಲ. ಅದು ಖಾರ ಇರುತ್ತೆ, ಮಸಾಲೆ ಜಾಸ್ತಿ ಇರುತ್ತೆ, ಎಣ್ಣೆನೂ ಕೂಡ ಜಾಸ್ತಿ ಇರುತ್ತೆ ಅಲ್ವಾ. ಹಾಗಾಗಿ ಅವಳಿಗೆ ತಿನ್ಸಕ್ ಆಗಲ್ಲ ಫ್ರೆಂಡ್ಸ್. ಹಾಗಾಗಿ ನಾನು ಅವಳಿಗೋಸ್ಕರ ಮಾತ್ರ ಮಾಡ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ಮಕ್ಕಳಿಗೆ ಮಾಡಿ ತಿನ್ಸಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬಾ ತಿನ್ನಕ್ಕೆ ಅಭ್ಯಾಸ ಆಗ್ತಾರೆ. ಇವಳಿಗೀಗ 10 ತಿಂಗಳು ಆಗ್ತಾ ಇದೆ, ಆಗಿದೆ, 10 ತಿಂಗಳು ಆಗ್ತಾ ಇದೆ, ಕಂಪ್ಲೀಟ್ ಆಗ್ತಾ ಇದೆ. ಹಾಗಾಗಿ ಇದು ಮಾಡಿ ತಿನ್ಸಿದ್ರೆ ಮಕ್ಳಿಗೂ ಕೂಡ ಚೆನ್ನಾಗಿ ಅವರು ಅಭ್ಯಾಸ ಆಗ್ತಾರೆ, ಮುಂದೆ ತಿನ್ನುವಂತ ಊಟಕ್ಕೆ ಚೆನ್ನಾಗಿ ಅಭ್ಯಾಸ ಆಗ್ತಾರೆ. ಹಾಗಾಗಿ ನಾನು ಇವಳಿಗೋಸ್ಕರ ಮಾಡ್ತಾ ಇದ್ದೀನಿ. ಅದು ಯಾವ ರೀತಿಲಿ ಅಂತ ನಿಮ್ಗೂ ಕೂಡ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ತಗೊಂಡಿರೋ ಅಂತ ಐಟಮ್ಸ್ಗಳೆಲ್ಲ ಏನೇನಿದೆ ಅಂತ ಅಂದ್ರೆ, ನೋಡಿ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ಪುದೀನ ತಗೊಂಡಿದ್ದೀನಿ, ಮತ್ತೆ ಮೆಂತ್ಯ ಸೊಪ್ಪು ಕೂಡ ತಗೊಂಡಿದ್ದೀನಿ, ಈರುಳ್ಳಿ ತಗೊಂಡಿದ್ದೀನಿ, ಒಂಚೂರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಚಿಟಿಕೆ ಅಷ್ಟು ಅರಿಶಿನ ಪುಡಿ, ಚಿಟಿಕೆ ಅಷ್ಟು ಖಾರದ ಪುಡಿ, ಚಿಟಿಕೆ ಅಷ್ಟು ಕರಿಮೆಣಸಿನ ಪೌಡ್ರು ಮತ್ತೆ ಲವಂಗ ಪೌಡ್ರು ಕೂಡ ಅದರಲ್ಲೇ ಹಾಕೊಂಡಿದ್ದೀನಿ. ಉಪ್ಪು ಹಾಕೊಂಡಿದ್ದೀನಿ, ಕಡಿಮೆ ಹಾಕೊಂಡಿದ್ದೀನಿ ಉಪ್ಪು. ಮತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ, ಅದು ಕೂಡ ನಾನು ಕಡಿಮೆ ಹಾಕೊಂಡಿದ್ದೀನಿ. ನಾನು ಹತ್ರದಿಂದ ತೋರಿಸ್ತಾ ಇರೋದಕ್ಕೆ ನಿಮಗೆ ಜಾಸ್ತಿ ಕಾಣಿಸ್ತಾ ಇರ್ಬೋದು. ಇದೆಲ್ಲ ನಾನು ತಗೊಂಡಿರೋದು ಸ್ವಲ್ಪ ಮಟ್ಟಕ್ಕೆ ಮಾತ್ರ ತಗೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಅಲ್ಲಿಂದ ನಾನು ನೋಡಿ ಬಟ್ಲಲ್ಲಿ ಅಕ್ಕಿಯನ್ನ ನೆನೆಸ್ಕೊಂಡು ತಗೊಂಡಿದ್ದೀನಿ. ನಾನು ಅಕ್ಕಿಯನ್ನ ನೆನೆ ಹಾಕೊಂಡಿದ್ದೆ. ಅಕ್ಕಿ ನಿಮ್ಮ ಚಾಯ್ಸ್ ಆಗಿರುತ್ತೆ, ಯಾವುದಾದ್ರೂ ತಗೋಬೋದು. ಚಿಕನ್ ನಾನು ನೋಡಿ ಕೈಮಾ ತರ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ಲ. ಚಿಕನ್ ಎಲ್ಲ ಫುಲ್ಲು ಸಣ್ಣದಾಗಿ ಕೈಮಾ ತರ ಮಾಡ್ಕೊಂಡಿದ್ದೀನಿ. ಮತ್ತೆ ನಿಂಬೆ ಹುಳಿ ತಗೊಂಡಿದ್ದೀನಿ, ಓಂ ಕಾಳೆಂದೆ ತಗೊಂಡಿದ್ದೀನಿ, ಪಲಾವ್ ಪತ್ರೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಒಂಚೂರು ಮೊಸರು ತಗೊಂಡಿದ್ದೀನಿ. ಇಷ್ಟೆಲ್ಲ ಸೇರಿಸಿ ನಾನು ಐಟಮ್ಸನ್ನ ತಗೊಂಡಿದ್ದೀನಿ. ನೋಡಿ, ಎಲ್ಲ ಫುಲ್ಲು ಕಡಿಮೆ ಐಟಮ್ಸು. ನನ್ನ ಮಗುಗೆ ಮಾತ್ರ ಆಗಬೇಕು, 2 ಟೈಮಿಗೆ ಬಿರಿಯಾನಿ ಆಗಬೇಕು, ಆ ಮಟ್ಟಕ್ಕೆ ನಾನು ತಗೊಂಡಿರೋ ಅಂಥದ್ದು ಬಿರಿಯಾನಿಗೆ. ಈಗ ಇದು ಮಾಡುವ ರೀತಿ ಹೇಗಿರುತ್ತೆ ಅಂತ ನಾನು ನಿಮಗೆ ಕೂಡ ತೋರಿಸ್ಕೊಡ್ತೀನಿ ಬನ್ನಿ. ಎಣ್ಣೆ ಇಲ್ಲಿ ನಾನು ಇಟ್ಕೊಂಡಿಲ್ಲ, ನೆಕ್ಸ್ಟು ನಾನು ಎಣ್ಣೆ ಅಲ್ಲೇ ಹಾಕೊಂಬಿಟ್ಟು ಅಡುಗೆ ಜಾಗದಲ್ಲೇ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್.
ನನ್ನ ಮಗಳಿಗೆ ಅಂತ ತಂದಿರುವಂಥ ಕುಕ್ಕರನ್ನು ನಾನು ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಎಣ್ಣೆಯನ್ನು ಕೂಡ ಹಾಕ್ಕೊತಾ ಇದ್ದೀನಿ. ನೋಡಿ, ಇಷ್ಟೇ ನಾನು ಎಣ್ಣೆಯನ್ನು ಹಾಕಿರೋದು ಅವಳಿಗೆ ಮಾಡ್ತಾ ಇರೋ ಅಡುಗೆಗೆ. ಇಷ್ಟೇ ಇಷ್ಟ ಹಾಕ್ಕೊಂಡಿದ್ದೀನಿ ಎಣ್ಣೆ. ಈಗ ಇದೇ ಎಣ್ಣೆಗೆ ನಾನು ಪಲಾವ್ ಎಲೆ ಮತ್ತೆ ಓಮ್ ಕಾಳು ಏನಿದೆ ಅದನ್ನ ಬೆರೆಸ್ಕೊಂತೀನಿ. ನೋಡಿ, ಈಗ ನಾನು ಈರುಳ್ಳಿ ಮತ್ತೆ ಮೆಣಸಿನ್ಕಾಯಿ, ಚಿಕ್ಕದಾಗಿ ಉತ್ತರಿಸಿರುವಂಥ ಮೆಣಸಿನ್ಕಾಯಿ ಅದು ಕೂಡ ನಾನು ಬೆರೆಸ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಾವು ಮಾಡುವಂಥ ಬಿರಿಯಾನಿಯಲ್ಲಿ ಖಾರ ಇರುತ್ತೆ, ಮತ್ತೆ ಅನ್ನ ನಮಗೆ ಯಾವ ಥರ ಬೆಂದಿರುತ್ತೆ ಅದು ಅನ್ನ ಮಕ್ಕಳಿಗೆ ತಿನ್ಸೋಕ್ಕಾಗೋದಿಲ್ಲ, ಅವ್ರಿಗೆ ತುಂಬಾ ಬೇಯಿಸ್ಬೇಕಾಗುತ್ತೆ, ಸ್ವಲ್ಪ ಮೆತ್ತ ಮೆತ್ತಗೆ ಬರ್ಬೇಕಲ್ವಾ. ಹಂಗಾಗಿ ನಾವು ಅವರಿಗೋಸ್ಕರ ಅಂತ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಇವತ್ತು ತುಂಬಾ ಖುಷಿ ಆಗ್ತಾ ಇದೆ, ನನ್ನ ಮಗಳಿಗೋಸ್ಕರ ನಾನು ಬಿರಿಯಾನಿ ಮಾಡ್ತಾ ಇದ್ದೀನಿ ಚಿಕ್ಕ ಚಿಕ್ಕದಾಗಿ ಅಂತ ಹೇಳಿ. ನಾವು ಚಿಕ್ಕವರಿದ್ದಾಗ ಈ ರೀತಿ ಆಟಗಳನ್ನ ಆಡ್ತಾ ಇದ್ದೋ. ಮಡಿಕೆಗಳನ್ನ ತಗೊಬಂದು 2 ರೂಪಾಯಿ 1 ರೂಪಾಯಿ ಕೊಟ್ಟು ಮಡಿಕೆಗಳನ್ನ ತಗೊಬಂದು ನಾವು ಈ ರೀತಿ ಅಡಿಗೆ ಮಾಡ್ತಾ ಇದ್ದೋ ಚಿಕ್ಕ ಚಿಕ್ಕದಾಗಿ. ನೋಡಿ ಫ್ರೆಂಡ್ಸ್, ಈರುಳ್ಳಿ ಎಲ್ಲ ರೋಸ್ಟ್ ಆಗಿದೆ. ಈಗ ಅದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಿದೆ ಅದನ್ನ ಬೆರೆಸ್ಕೊಂತಾ ಇದ್ದೀನಿ. ನೋಡಿ, ಇದು ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೆ ನಾನು, ಇಷ್ಟೇ ಇಷ್ಟು ನೋಡ್ತಾ ಇದ್ದೀರಲ್ಲ ನೀವು. ಈಗ ಶುಂಠಿ ಪೇಸ್ಟ್ ಏನಿದೆ ಅದು ಕೂಡ ನಾನು ಬೆರೆಸ್ಕೊಂತಾ ಇದ್ದೀನಿ. ನೋಡಿ, ಶುಂಠಿ ಪೇಸ್ಟ್ ಕೂಡ ಬೆರೆಸ್ಕೊಂಡೆ. ನಮ್ಮ ಪಾಪು ಆಟ ಆಡ್ತಾ ಇದ್ದಾಳೆ, ಹಂಗಾಗಿ ನಾನು ಮಾಡೋಕ್ಕೆ ಸರಿ ಹೋಗಿದೆ, ಇಲ್ಲ ಅಂದ್ರೆ ನನಗೂ ಕಷ್ಟ ಆಗ್ತಾ ಇತ್ತು. ಈ ರೀತಿ ಅಡಿಗೆ ಮಾಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ಮಸಾಲೆ ಎಲ್ಲ ಫ್ರೈ ಆಯ್ತು. ಈಗ ನಾನು ಉತ್ತರಿಸುವಂತ ಟೊಮಾಟೊ ಏನಿದೆ ಅದನ್ನ ಹಾಕ್ತಾ ಇದ್ದೀನಿ. ಈಗ ಕೊತ್ತಂಬರಿ ಮತ್ತೆ ಪುದೀನ ಇದೆಲ್ಲ ಏನಿದೆ ಮಸಾಲೆಗಳು ಇವೆಲ್ಲ ಕೂಡ ನಾನು ಹಾಕ್ತಾ ಇದ್ದೀನಿ ಕುಕ್ಕರ್ಗೆ. ಇದು 1.5 ಲೀಟರ್ ಮಗುದೇ ಕುಕ್ಕರ್, ಇದು ಅವಳಿಗೋಸ್ಕರ ಅಂತಾನೆ ತಂದಿರೋದು. ನೀವು ಎಷ್ಟು ಚಿಕ್ಕದಾಗೂ ಇದ್ರೂನು ಮಾಡ್ಕೋಬಹುದು ಅಡಿಗೆನ. ನೋಡಿ, ಆಟ ಆಡ್ತಾ ಇದ್ದಾಳೆ, ಅಳ್ತಾ ಇದ್ದಾಳೆ ಅಲ್ಲಿ. ಇದೆಲ್ಲ ಫ್ರೈ ಆಗ್ಲಿ ಫ್ರೆಂಡ್ಸ್, ತೋರಿಸ್ತೀನಿ ನಿಮ್ಗೆ. ಮಸಾಲೆ ಎಲ್ಲ ಫ್ರೈ ಆಯ್ತು. ಈಗ ಚಿಕನ್ ಏನಿದೆ ಅದನ್ನ ಬೆರೆಸ್ಕೊಳ್ಳೋಣ. ನೋಡಿ, ಚಿಕನ್ ನಾನು ಫುಲ್ ತೊಳೆದು ಕೀಮಾ ತರ ಮಾಡಿ ಬೆರೆಸ್ಕೊಂತಾ ಇದ್ದೀನಿ.
ಚೆನ್ನಾಗಿ ಫ್ರೈ ಆಗಲಿ, ಆಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದೆಲ್ಲ ಫ್ರೈ ಆಗಿದೆ. ಇದಕ್ಕೆ ನಾನು ಮೊಸರು ಮತ್ತೆ ನಿಂಬೆ ಹಣ್ಣು ಏನಿದೆ ಅದು ಕೂಡ ನಾನು ಬೆರೆಸ್ಕೊಂತ ಇದ್ದೀನಿ. ಇದೆಲ್ಲ ಫ್ರೈ ಆಗಲಿ ನೀಟಾಗಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಎಲ್ಲ ಫ್ರೈ ಆಗಿದೆ. ಈಗ ಇದಕ್ಕೆ ನಾವು ಅಳತೆಯಿಂದ ನೀರು ಹಾಕೋಣ. ನೀರೇನಿದೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ನಾವು ಮಾಮೂಲಿ ಮಾಡ್ತೀವಲ್ವಾ, ಆ ಅಡುಗೆಗಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋಣ. ನೋಡಿ, ನಾನು ನೀರನ್ನ ಬೆರೆಸ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಅಕ್ಕಿಯನ್ನ ಹಾಕೊಳ್ಳೋಣ. ಕುದಿ ಬರ್ತಾ ಇದೆ, ಅದಕ್ಕೆ ಈಗ ಅಕ್ಕಿ ಏನಿದೆ ಅದು ಕೂಡ ಬೆರೆಸ್ಕೊಳ್ಳೋಣ. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ಖಾರ ಏನು ಹಾಕಕ್ ಹೋಗ್ಬೇಡಿ, ಖಾರ ಅಷ್ಟೇ ಸಾಕು ಮಕ್ಳಿಗಲ್ವಾ. ನೋಡಿ ಫ್ರೆಂಡ್ಸ್, ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ನಾವು ಇದೊಂದು 8ರಿಂದ 10 ವಿಷಲ ಕೂಗಿಸ್ಬೇಕಾಗುತ್ತೆ. ಯಾಕಂದ್ರೆ ಅಕ್ಕಿ ಚಿಕನ್ ಎಲ್ಲ ಬೇಯಬೇಕಲ್ವಾ, ಹಾಗಾಗಿ ನೀಟಾಗಿ ಎಲ್ಲ ಸೇರಿಸಿ ಬೇಯಿಸ್ಕೊಳ್ಳೋಣ ಚೆನ್ನಾಗಿ. ಇದು ಚೆನ್ನಾಗಿ ಒಂದು 10 ವಿಷಲೇ ಬಂದ್ರು ಕೂಡ ಚೆನ್ನಾಗಿ ಇರುತ್ತೆ. ಫುಲ್ಲು ಮೆತ್ತಗೆ ಬೇಯಬೇಕು. ಇದು ಬೇಯ್ದಾದ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ.
ಫ್ರೆಂಡ್ಸ್, ಅನ್ನ ಒಂದು 10 ವಿಷಲಿಗೆ ಹಾಕೊಂಡಿದ್ದೆ, ಚೆನ್ನಾಗಿ ಬೆಂದಿದೆ. ಎಲ್ಲ ಓಪನ್ ಮಾಡಿ ನೋಡೋಣ ಯಾವ ಮಟ್ಟಕ್ಕೆ ಬಂದಿದೆ ಬಿರಿಯಾನಿ ಅಂತ ಹೇಳಿ. ಇದು ಬರೀ ನನ್ನ ಮಗಳಿಗೆ ಮಾತ್ರ ಮಾಡಿರೋದು, ನಾನು ಜಾಸ್ತಿ ಕಲರ್ ಕೂಡ ಹಾಕಿಲ್ಲ, ಕಲರ್ ಏನು ಹಾಕಿಲ್ಲ ನಾನು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಮೆತ್ತಗೆ ತುಂಬ ಚೆನ್ನಾಗಿ ಬೆಂದಿದೆ. ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ ನೋಡಿ, ಫುಲ್ಲು ಕೈಮಾ ಥರ ಆಗಿ ಫುಲ್ಲು ಬೆಂದಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಸ್ತ್ಬಿಟ್ಟು ಎಲ್ಲ ಸೇರಿಸಿ ಮಸ್ತ್ಬಿಟ್ಟು ನಾವು ಊಟ ಮಾಡಿಸಿದ್ರೆ ಮಕ್ಕಳು ತುಂಬ ಹೊಟ್ಟೆ ತುಂಬ ಊಟ ಮಾಡ್ತಾರೆ ಫ್ರೆಂಡ್ಸ್. ನಾನು ಇದನ್ನು ಸರ್ವ್ ಮಾಡಿಕೊಂಡು ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ನನ್ನ ಮಗಳಿಗೆ ಚಿಕನ್ ಬಿರಿಯಾನಿ ರೆಡಿ ಇದೆ. ಅವಳಿಗೋಸ್ಕರ ಸ್ಪೆಷಲಿ ಚಿಕನ್ ಬಿರಿಯಾನಿ ನಾನು ತಯಾರಿಸಿದ್ದೇನೆ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ಸಲ್ಲಿ ತಿಳಿಸಿ. ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಫುಲ್ಲು ಚಿಕನ್ ಎಲ್ಲ ನೀಟಾಗಿ ಬೆಂದಿರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡಿ ಮಕ್ಕಳಿಗೆ ಊಟ ಮಾಡಿಸಿ, ಅವರು ಕೂಡ ಎಲ್ಲ ಊಟವನ್ನು ಮಾಡೋಕ್ಕೆ ಅಭ್ಯಾಸ ಆಗ್ತಾರೆ. ದೊಡ್ಡವರಾದ್ಮೇಲೆ ಅವರು ಏನು ಹಠ ಮಾಡೋದಿಲ್ಲ, ನಾವು ಅದು ಬೇಡ ಇದು ಬೇಡ ಅಂತ ಹೇಳಿ. ಈಗಲಿಂದಾನೇ ಒಂದು ಸ್ವಲ್ಪ ಸ್ವಲ್ಪ ಮಾಡಿ ಅಭ್ಯಾಸ ಹಾಕಿ ಆದಷ್ಟು. ಮತ್ತು ಚೆನ್ನಾಗಿ ಬೇಯಿಸಿ ಈ ಅನ್ನ ಏನಿದೆ ನಾನು ಮತ್ತೆ ಎಲ್ಲ ಈ ಥರ ಈ ಸ್ಪೂನಲ್ಲಿ ನಾನು ಫುಲ್ಲು ಮ್ಯಾಶ್ ಮಾಡ್ಕೊತೀನಿ. ಮಾಡಿಕೊಂಡು ಅವಳಿಗೆ ಊಟ ಮಾಡಿಸ್ತೀನಿ ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಅಡುಗೆ ಮಾಡ್ಕೊಂಡ್ರೆ ಮಕ್ಕಳು ತುಂಬಾ ಚೆನ್ನಾಗಿ ಊಟ ಮಾಡ್ತಾರೆ. ಈ ರೀತಿ ಮಾಡ್ಕೊಂಡು ಮಕ್ಕಳಿಗೆ ತಿನ್ನಿಸಿ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನೋಡಿ ನಿಮ್ಗೆ ಏನ್ ಅನ್ನಿಸ್ತು ಅಂತ ಹೇಳಿ ನಮ್ಗೆ ಕಮೆಂಟ್ಸ್ ಅಲ್ಲಿ ತಿಳಿಸಿ ಫ್ರೆಂಡ್ಸ್. ಆದಷ್ಟು ನನ್ನ ಮಗಳು ಖುಷಿಯಿಂದ ಊಟ ಮಾಡ್ತಾ ಇದ್ದಾಳೆ. ಅಮ್ಮ ನಾನ್ ಹೆಂಗ್ ಬಾಯಿ ಆಡಿಸ್ತೀನೋ ಹಂಗೆ ಆಡಿಸ್ತಾಳೆ ನೋಡಿ. ಚಮ್ಮ ಅಮ್ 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 ಫೋಟೋ ಬೇಕಾಗಲಿ ಫೋಟೋ. ನೋಡಿದ್ರಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಮುಖಾಂತರ. ಅಲ್ಲಿವರೆಗೂ ನಮ್ಮ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Okay, bye.